ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟ ಬೆಳಗಾವಿ ಇವರ ವತಿಯಿಂದ ಕೈಮಗ್ಗ ನೇಕಾರ ದಿನಾಚರಣೆ ಹಾಗೂ ಜಾತಿ ಜನಗಣತಿ ಜಾಗೃತಿ ಕಾರ್ಯಕ್ರಮವನ್ನು ಬೆಳಗಾವಿ ನಗರದ ಶಹಪುರದ ಶ್ರೀ ಬನಶಂಕರಿ ದೇವಸ್ಥಾನದಲ್ಲಿ ಹಮ್ಮಿಕೊಂಡಿದ್ದರು. ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ಪ್ರಸನ್ನಕುಮಾರ್ ಕುಲಗೋಡ್ ಇವರು ವಹಿಸಿಕೊಂಡಿದ್ದರು. ಉದ್ಘಾಟಕರಾಗಿ ಶಾಸಕರಾದ ಅಭಯ್ ಪಾಟೀಲ್ ಹಾಗೂ ಮುಖ್ಯ ಅತಿಥಿಗಳಾಗಿ BS Somashekar, Karnataka ರಾಜ್ಯ ದೇವಾಂಗ ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರು ಬೆಂಗಳೂರು ಆಗಮಿಸಿದ್ದರು. ಇನ್ನು ಮುಖ್ಯ ಅತಿಥಿಗಳಾಗಿ ರವೀಂದ್ರ ಪಾಟೀಲ್, ರವೀಂದ್ರ ಲೋಲಿ, ಸುರೇಶ್ ದೋತ್ರೆ, ನವೀನ್ ಚಿಲ್ಲಾಳ್, ಶಂಕರಣ್ಣ ಮುರುಡಿ, ಶಿವಪ್ಪ ಶೆಟ್ರು, ಗುರುರಾಜ್ ಗಾಡದ್, ಸ್ಥಳೀಯ ದೇವಸ್ಥಾನದ ಅಧ್ಯಕ್ಷರುಗಳಾದ ವೆಂಕಟೇಶ್ ವನಹಳ್ಳಿ, ಕಿಶೋರ್ ಬಡಗಾವಿ, ಜ್ಞಾನಪ್ಪ ವಾಗುಕರ್, ಬಸವರಾಜ್ ಅತ್ತಿಮರದ್, ಬಸವರಾಜ್ ಜಡಪ್ನವರ್ ಹಾಗೂ ನೇಕಾರ ನಗರ ಸೇವಕರುಗಳಾದ ಶ್ರೀಮತಿ ದೀಪಾಲಿ ಟೋಪ್ಗಿ, ಶ್ರೀಮತಿ ರೇಷ್ಮಾ ಕಾಮುಕರ್, ಶ್ರೀಮತಿ ಲಕ್ಷ್ಮೀ ಲೋಕೇರಿ, ಪ್ರೀತಿ ಕಾಮುಕರ್, ಶ್ರೀಮತಿ ಹರ್ಷ ಲೊಟ್ಟೆ, ಶ್ರೀಮತಿ ಲಲಿತಾ ಡಗೆ, ಉಪನ್ಯಾಸಕರಾದ ಡಾಕ್ಟರ್ ಪದ್ಮಾ ಎಲ್ ಹೊಸಕೋಟೆ ವೇದಿಕೆ ಮೇಲೆ ಆಸೀನರಾಗಿದ್ದರು. ಪ್ರಪ್ರಥಮವಾಗಿ ಶ್ರೀಮತಿ ರಾಜೇಶ್ವರಿ ಲೋನಿ ಅವರಿಂದ ಶ್ರೀ ದೇವರ ದಾಸಿಮಯ್ಯನವರ ಅದ್ಭುತ ವಚನಗಳನ್ನು ಹಾಡಿ ಸಭೆಗೆ ಸ್ವಾಗತ ಕೋರಲಾಯಿತು. ಉಪಸ್ಥಿತರಿದ್ದ ಎಲ್ಲ ಗಣ್ಯರಿಗೂ ನೇಕಾರರ ಶಾಲನ್ನು ತೊಡಿಸಿ ಪುಷ್ಪಗುಚ್ಛ ನೀಡಿ ಸ್ವಾಗತಿಸಲಾಯಿತು. ಪ್ರಾಸ್ತಾವಿಕವಾಗಿ ಶ್ರೀ ಗಜಾನನ ಗುಂಜೇರಿ ಮಾತನಾಡಿ, ಕಳೆದ 11 ವರ್ಷದಿಂದ ನೇಕಾರ ದಿನಾಚರಣೆಯನ್ನು ಆಚರಿಸುತ್ತಾ ಬಂದಿದ್ದೇವೆ. ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಮೇರೆಗೆ ಬೆಳಗಾವಿ ನಗರದಲ್ಲಿ ರಾಷ್ಟ್ರೀಯ ಕೈಮಗ್ಗ ಹಾಗೂ ಜಾತಿ ಜನಗಣತಿ ಜಾಗೃತಿ ಕಾರ್ಯಕ್ರಮವನ್ನು ಆಚರಿಸುತ್ತಿದ್ದೇವೆ ಎಂದು ತಿಳಿಸಿದರು. ನೇಕಾರ ಸಮುದಾಯಗಳ ಒಕ್ಕೂಟದ ಕಾರ್ಯಗಳ ಬಗ್ಗೆ ಸಾಕಷ್ಟು ಮಾತನಾಡಿದರು. ಶಾಸಕ ಅಭಯ್ ಪಾಟೀಲ್ ರಾಟೆ ತಿರುಗಿಸುವ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ದೇವಲ ಮಹರ್ಷಿಯವರ ಭಾವಚಿತ್ರಕ್ಕೆ ಶಾಸಕ ಅಭಯ್ ಪಾಟೀಲ್ ಸೇರಿದಂತೆ ದೇವಾಂಗ ಸ್ವಾಮೀಜಿಗಳಾದ ವಿನಾಯಕ್ ಕಾಗತಿ, BS Somashekar ಪೂಜೆ ಸಲ್ಲಿಸಿದರು. ಉಪಸ್ಥಿತರಿದ್ದ ಗಣ್ಯಮಾನ್ಯರು ದೇವಲ ಮಹರ್ಷಿ ಭಾವಚಿತ್ರಕ್ಕೆ ಪುಷ್ಪಾರ್ಚನೆಯನ್ನು ಮಾಡಿದರು.
ಇದಕ್ಕೆ ಕಾರಣಕರ್ತರು ಸುಮಾರು 11 ವರ್ಷಗಳ ಹಿಂದೆ 2015 ಜನಪ್ರಿಯ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಈ ಒಂದು ಕೈಮಗ್ಗ ದಿನಾಚರಣೆಯನ್ನ ಚೆನ್ನೈಯಲ್ಲಿ ಉದ್ಘಾಟನೆ ಮಾಡಿದ್ರು. ಯಾಕೆ ಉದ್ಘಾಟನೆ ಮಾಡೋದಂದ್ರೆ, ನಾವು ಇತಿಹಾಸ ತಗೊಂಡಾಗ ರೈತರು ಎಷ್ಟು ಮುಖ್ಯನೋ ನೇಕಾರರು ಅಷ್ಟೇ ಮುಖ್ಯ. ನೇಕಾರ ವೃತ್ತಿ ನಶಿಸಿ ಹೋಗಬಾರ್ದು. ಇವೆಲ್ಲ ನೋಡ್ತಾ ಇದ್ದೇವೆ. ಕೈಮಗ್ಗ ಹೋಗಿ ಪವರ್ ಲೂಮ್ಸ್ ಬಂದಿದೆ. ಇದ್ರ ಮುಂದಿನ ದಿನಗಳಲ್ಲಿ ನಮ್ಮ ಪುಟಗಳಲ್ಲಿ ನೋಡ್ಬೇಕಾಗ್ತದೆ. ಅದರಿಂದ ಈ ಒಂದು ವೃತ್ತಿಯನ್ನ ಒಂದು ಅಭಿವೃದ್ಧಿ ಪಡಿಸೋ ನಿಟ್ಟಿನಲ್ಲಿ ಜ್ಞಾಪಕಾರ್ಥವಾಗಿ ಒಂದು ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಅಂದು ಮಾನ್ಯ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಉದ್ಘಾಟನೆ ಮಾಡಿದ್ರು. ಅವ್ರಿಗೆ ನಾವು ನೇಕಾರ ಸಮೂಹ ಇಡೀ ಸಮುದಾಯದಿಂದ ಅವ್ರಿಗೆ ಈ ಸಂದರ್ಭದಲ್ಲಿ ನಾನು ಅಭಿನಂದನೆ ತಿಳಿಸ್ತೇನೆ.
ಅವ್ರಿಗೆ ನೇಕಾರ ರತ್ನ ಪ್ರಶಸ್ತಿ ಕೊಡುವಂಥ ಕೆಲಸ ಇರ್ಬೋದು. ನಾವು ಸುಮಾರು 11 ವರ್ಷಗಳಿಂದ ನಾವು ನೇಕಾರ ಸಮುದಾಯಗಳ ಒಕ್ಕೂಟದಿಂದ ನಾವು ಮಾಡ್ಕೊಂಡ್ ಬರ್ತಾ ಇದ್ದೇವೆ. ಅದೇ ರೀತಿ ಇವತ್ತು ಬೆಳಗಾವಿ ಜಿಲ್ಲೆಯಲ್ಲಿ, ಬೆಳಗಾವಿ ನಗರದಲ್ಲಿ ನಾವು ಈ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿದ್ದೇವೆ. ಈ ಒಂದು ನೇಕಾರ ಸಮುದಾಯವು ಒಂದು ಮುಂದುವರಿಸೋದಕ್ಕೆ ನಿಟ್ಟಿನಲ್ಲಿ ನಾವು ಇದು ಕಾರ್ಯಕ್ರಮನ ಜಾತಿ ಗಣತಿ ಹಿಂದೆ 2014-15 ಅನ್ಕೊಂಡಿದ್ರೆ ಹಿಂದಿನ ಸರ್ಕಾರ ಸಮೀಕ್ಷೆ ಮಾಡಿತ್ತು ಕಾಂತರಾಜು ಆಯೋಗದಿಂದ. ನಾವು ಸ್ವಾಗತ ಮಾಡ್ತೇವೆ ಜಾತಿ ಗಣತಿ ಮಾಡಿರೋದು. ಯಾಕಂತ ಹೇಳಿದ್ರೆ ನಮ್ಮ ಸಣ್ಣ ಪುಟ್ಟ ಸಮುದಾಯಗಳಿಗೆ ಒಂದು ನ್ಯಾಯ ತೋರಿಸ್ಬೇಕಂದ್ರೆ ಜಾತಿ ಗಣತಿ ತುಂಬಾ ಅವಶ್ಯಕತೆ ಇದೆ. ಆದ್ರೆ 2014-15 ಜಾತಿ ಗಣತಿ ಹಿಂದಿನ ಸರ್ಕಾರ ಮಾಡಿ ಇತ್ತೀಚೆಗೆ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಬಿಡುಗಡೆ ಮಾಡಿದಾಗ ಇಡೀ ರಾಜ್ಯದಲ್ಲಿ 231 ಜಿಲ್ಲೆಗಳಲ್ಲಿ 224 ಕ್ಷೇತ್ರದಲ್ಲಿ 9,28,000 ನಮೂದಾಗಿರೋದು ನಮ್ಮ ಗಮನಕ್ಕೆ ಬಂದಿದೆ. ಅದು ನಾವು ವಿರೋಧ ಮಾಡ್ತಾ ಇದ್ದೀವಿ. ನಮ್ಮ ಜನಸಂಖ್ಯೆ ಇಡೀ ರಾಜ್ಯದಲ್ಲಿ ಸುಮಾರು 50 ಲಕ್ಷ ಜನಸಂಖ್ಯೆ ಇದೆಯೋ ಅಂತ ನಾವು ಹೇಳ್ತಾ ಇದ್ದೀವಿ. ಆದ್ರೆ ನಮ್ಗೆ ಅಂಕಿಅಂಶ ಗೊತ್ತಿಲ್ಲ. ನಾವೇನ್ ಮಾಡ್ಬೇಕು? ನಾವು ಜನಪ್ರತಿನಿಧಿಗಳ ಹತ್ರ ಹೋದಾಗ ಯಾರ ಹತ್ರ ನಾವು ಏನಾದ್ರೂ ನಾವು ಹೇಳ್ಬೇಕಂದ್ರೆ ನಮ್ಮ ಜನಸಂಖ್ಯೆ ಎಷ್ಟಿದೆ ಅಂದ್ರೆ, ನಿಮ್ ಜನಸಂಖ್ಯೆ ಹೇಳ್ತೀರಿ 50 ಲಕ್ಷ 60 ಲಕ್ಷ ಅಂತೀರಿ, ಇನ್ನೊಬ್ರು ಇನ್ನೊಂದು ಅಷ್ಟು ಅಂತೀರಿ. ಆದ್ರೆ ಅದು ನಿಮ್ದೆಲ್ಲ ತಗೊಂಡಾಗ ಎಲ್ಲರದು 15-16 ಕೋಟಿ ಜನಸಂಖ್ಯೆ ಇದೆ ಅಂತ ಹೇಳ್ತಾರೆ. ಅದರಿಂದ ನಿಖರವಾಗಿ ನಮ್ಮ ನೇಕಾರ ಸಮುದಾಯದ ಜಾತಿ ಜನಗಣತಿ ಎಷ್ಟು ನೇಕಾರ ಸಮುದಾಯದವರು ಇದ್ದಾರೆ, ಏನ್ ನಾವು ಈಗ ತಾನೇ ನಮ್ಮ ಜಿಲ್ಲಾಧ್ಯಕ್ಷರು ಹೇಳಿದ್ರು, ದೇವಾಂಗ, ಪಟ್ಸಾಲಿ, ಕುರುಚೆಟ್ಟಿ, ಸೊಪ್ಪಳಸಾಲಿ, ಅಟಗಾರ, ತೊಗಟವೀರ, ಪಟ್ಸಾಲಿ, ಸೆಗುಂದರ್ ಸಂಘ, ಚಾಡ, ಈ ಅನೇಕ ನಾವು ಪಂಗಡಗಳಿಂದ ನಾವು ಕರೀತಾ ಇದ್ದೀವಿ. ಈ ಒಂದು ಜನಸಂಖ್ಯೆ ನಮ್ಗೆ ಗೊತ್ತಾಗ್ಬೇಕಂದ್ರೆ ನಾವೆಲ್ಲ ಮಠಾಧೀಶರೆಲ್ಲ ಸೇರಿ, ನೇಕಾರ ಸಮುದಾಯಗಳ ಅಧ್ಯಕ್ಷರೆಲ್ಲ ಸೇರಿ ನಾವೊಂದು ನಿರ್ಧಾರ ತಗೊಂಡ್ವಿ. ಆ ನಿರ್ಧಾರ ಏನಂದ್ರೆ, ನಾವೇ ಒಂದು ಸಮೀಕ್ಷೆ ಮಾಡೋಣ. ಕೇಂದ್ರ ಸರ್ಕಾರನೂ ಮಾಡ್ತಾ ಇದ್ರೆ ನಾವು ಸ್ವಾಗತ ಮಾಡೋಣ, ರಾಜ್ಯ ಸರ್ಕಾರ ಮರು ಸಮೀಕ್ಷೆ ಮಾಡೋಣ, ಅದನ್ನು ಸ್ವಾಗತ ಮಾಡೋಣ, ಇಲ್ಲ ಅಂತ ಹೇಳಲ್ಲ, ನಾವು ಯಾವುದು ವಿರೋಧ ಮಾಡಲ್ಲ. ಆದ್ರೆ 2014ರಲ್ಲಿ ಮಾಡಿರೋದು ನಾವು ವಿರೋಧ ಮಾಡ್ತಾ ಇದ್ದೀವಿ.
ಯಾಕಂದ್ರೆ ನಿಖರವಾಗಿ ನಮ್ಮ ಜನಸಂಖ್ಯೆ ನಮಗೆ ಸಮಾಧಾನ ಇಲ್ಲ, ಜಾತಿ ಗಣತಿ ಆಗ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ಭಾಗದಲ್ಲಿ ಇವಾಗ ಬೆಳಗಾವಿ ದಕ್ಷಿಣ ಭಾಗ ಅನ್ಕೊಂಡಿದ್ದಾರೆ. ಈ ಭಾಗದಲ್ಲಿ ನೇಕಾರರು ಎಲ್ಲೆಲ್ಲಿದ್ದಾರೆ ಅಂತ ನಿಮಗೆ ಗೊತ್ತಿದೆ. ದೇವಾಂಗದವರು ಎಲ್ಲಿದ್ದಾರೆ, ಪಟ್ಸಾಲೆ ಎಲ್ಲಿದ್ದಾರೆ, ಕುರುಶೆಟ್ಟಿ ಎಲ್ಲಿದ್ದಾರೆ, ನಿಮ್ಗೆ ಗೊತ್ತಿರ್ತದೆ. ನೀವು ಜಾತಿಯ ಗಣತಿಯಲ್ಲಿ ಈ ಒಂದು ಜಿಲ್ಲಾಧ್ಯಕ್ಷರಲ್ಲಿ ಒಂದು ನಾನು ಮನವಿ ಮಾಡ್ತಾ ಇದ್ದೇನೆ, ಒಂದು ಪ್ರಮುಖರ ಒಂದು ಸಭೆ ಸೇರಿ ಜಾತಿ ಗಣತಿ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಎಷ್ಟು ಹೋಬಳಿಗಳು ಬರ್ತದೆ, ಎಷ್ಟು ಗ್ರಾಮಗಳು ಬರ್ತದೆ, ಒಂದು ಗ್ರಾಮ ಮಟ್ಟದಲ್ಲಿ ಒಂದು ಮನೆಯನ್ನು ಬಿಡದೆ ಒಂದು ಜಾತಿ ಗಣತಿ 100ಕ್ಕೆ 100 ಆಗ್ಬೇಕಂತೇಳಿ ಈ ಸಂದರ್ಭದಲ್ಲಿ ತಮ್ಮಲ್ಲಿ ವಿನಯಪೂರ್ವಕವಾಗಿ ನಾನು ಮನವಿ ಮಾಡ್ತಾ ಇದ್ದೇನೆ.